ಒಬ್ಬರು ಹೇಳಿದ್ದಾರೆ, ನಾನು ಟೈಟಾನಿಕ್ 2 ಎಂಬಂಥ ಹಡಗನ್ನು ಕಟ್ತೇನೆ ಎಂಬುದಾಗಿ. ಆ ಕಾಲದ ದುಷ್ಟತನ ಕೂಡ ಒಂದು ಮ್ಯಾಕ್ಸಿಮಮ್ ಮಟ್ಟಕ್ಕೆ ಬಂದಿತ್ತು. ಈಗ ದೇವರ ಹೇಳ್ತಿದ್ದಾರೆ, ಟಗರುಗಳ ಕೊಬ್ಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ. ಆ ವಿಧೇಯತ್ವವು ಏನಾಗಿರುವುದು ಮಂತ್ರತಂತ್ರಗಳಷ್ಟೇ ಕೆಟ್ಟದ್ದಾಗಿರುವುದು. WhatsApp ಒಂದು ಸೋಷಿಯಲ್ ಮೀಡಿಯಾ ಆ್ಯಪ್ ಅಂತ ಹೇಳೋದಕ್ಕಿಂತ ಇದೊಂದು ಮೆಸೇಜಿಂಗ್ ಆ್ಯಪ್, ಅದರ ಮೂಲಕ ಕೂಡ ಬರ್ತವೆ. ಇನ್ನು ಎಷ್ಟೋ ನೂರಾರು ಆ್ಯಪ್ಗಳಿದ್ದಾವೆ, ಅದರ ಮೂಲಕ ಸುವಾರ್ತೆ ಬರ್ತಾ ಉಂಟು.
ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ಸಂಚಿಕೆಗಳಿಂದ ನಾವು ಯೇಸು ಕ್ರಿಸ್ತನ ಬರೋಣ ಕಾಲಘಟ್ಟದಲ್ಲಿ ನಾವು ಆಗುವಂಥ ಘಟನೆಗಳ ಕುರಿತಾಗಿ ವಾಕ್ಯದ ಆಧಾರಿತವಾಗಿ ನಾವು ಕಲಿತಾ ಇದ್ದೇವೆ. ಬಹಳಷ್ಟು ವಿಷಯಗಳನ್ನು ಸುದೀರ್ಘವಾಗಿ ನಾವು ಕಲಿತಾ ಇದ್ದೇವೆ. ಹೆಚ್ಚು ಕಡಿಮೆ ಒಂದು ವರ್ಷಕ್ಕಿಂತ ಜಾಸ್ತಿಯಾಗಿ ನಾವು ಈ ಒಂದು ವಿಷಯದಲ್ಲಿ ನಾವು ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ನನ್ನ ಕೇಳುವಂಥ ಪ್ರೀತಿಯ ದೇವಜನರು ಎಲ್ಲರೂ ನೀವು ಆಶೀರ್ವಾದ ಹೊಂದಿದ್ದೀರಿ. ಮಾತ್ರವಲ್ಲ, ಕರ್ತನ ಬರುಣಕ್ಕೆ ನೀವು ಸಿದ್ಧರಾಗಿದ್ದೀರಿ ಎಂಬುದಾಗಿ ನಾವು ನೆನೆಸ್ಕೊಳ್ತೇವೆ. ಇವತ್ತು ಕೂಡ ನಮಗೆ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಅಂತ್ಯಕಾಲದ ಈ ಭಾಗದಲ್ಲಿ ಇನ್ನೊಂದು ವಿಷಯದೊಂದಿಗೆ ನಮಗೆಲ್ಲರಿಗೂ ತಿಳಿಸಿಕೊಳ್ಳಲಿಕ್ಕಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ pastor praise the Lord.
Praise the Lord.
ಅಂತ್ಯಕಾಲದ ಈ ಭಾಗಗಳಲ್ಲಿ ಬಹಳಷ್ಟು ವಿಷಯಗಳನ್ನು ನಾವು ಕಲೀಲಿಕ್ಕೆ ಸಾಧ್ಯವಾಗ್ತದೆ ಮತ್ತು ನಡೆಯುವಂಥ ಘಟನೆಗಳು ನಮಗೆ ಕ್ರಿಸ್ತನ ಬರುಣಕ್ಕೆ ಎಚ್ಚರಿಕೆ ಅಥವಾ ಸಿದ್ಧತೆ ಮಾಡೋದಕ್ಕೆ ನಮಗೆ ಒಂದು ಉತ್ತೇಜನವಾಗ್ತಾ ಇದೆ ಎಂಬುದಾಗಿ ನಮ್ಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಪಾಸ್ಟರ್, ಇವತ್ತು ನಮಗೆ ಯಾವ ವಿಷಯದಿಂದ ನಮಗೆ ತಿಳಿಸಲಿಕ್ಕೆ ಬಯಸ್ತೇವೆ?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಡೆಯ ಕಾಲ, ಅಂತ್ಯಕಾಲ ಅಥವಾ ಯುಗದ ಸಮಾಪ್ತಿಯ ಕಾಲದಲ್ಲಿ ಅನೇಕ ರೀತಿಯ ಲಕ್ಷಣಗಳು ಇರುತ್ತವೆ ಅಥವಾ ಅನೇಕ ಲಕ್ಷಣಗಳು ಇರುವುದರ ಬಗ್ಗೆ ಯೇಸು ಸ್ವಾಮಿ, ಅಪೊಸ್ತಲರುಗಳು, ಪ್ರವಾದಿಗಳು ಪ್ರವಾದನೆ ಮಾಡಿದ್ದಾರೆ. ನಾವು ಅನೇಕ ಸಂಗತಿಗಳನ್ನು ನೋಡಿದ್ದೇವೆ. ಈ ದಿನ ಅವಿಧೇಯತ್ವ ಎಂಬಂಥ ಒಂದು ವಿಷಯವನ್ನು ನಾವು ನೋಡಿಕೊಳ್ಳುವಂಥದ್ದು ಒಳ್ಳೆಯದು ಎಂಬುದಾಗಿ ನೆನೆಸ್ತಾ ಇದ್ದೇನೆ. ಒಂದೆರಡು ವಾಕ್ಯಗಳನ್ನು ಕೂಡ ಅದಕ್ಕಾಗಿ ನಾವು ಓದಿಕೊಳ್ಳುವಂಥವರಾಗಿರೋಣ. 1 ಪೇತ್ರ 3ನೇ ಅಧ್ಯಾಯ ಅದರ 20 ಮತ್ತು 21ನೇ ವಾಕ್ಯ.
ನೋಹನು ನಾವೆಯನ್ನು ಕಟ್ಟುತ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಆ ನಾವೆಯೊಳಗೆ ಕೆಲವರು, ಅಂದರೆ 8 ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು. ಆ ನೀರಿಗೆ ಅನುರೂಪವಾದ ದೀಕ್ಷಾಸ್ನಾನವು ಯೇಸು ಕ್ರಿಸ್ತನ ಪುನರುತ್ಥಾನದ ಮೂಲಕ ಈಗ ನಮ್ಮನ್ನು ರಕ್ಷಿಸುತ್ತದೆ. ಅದು ಮೈ ಕೊಳೆಯನ್ನು ಹೋಗಲಾಡಿಸುವಂಥದ್ದಲ್ಲ, ಒಳ್ಳೆಯ ಮನಸ್ಸಾಕ್ಷಿ ಬೇಕೆಂದು ದೇವರಿಗೆ ವಿಜ್ಞಾಪಿಸಿಕೊಳ್ಳುವಂಥದ್ದೇ.
ದೇವನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನೋಡ್ತೇವೆ, ಇದು ಕೂಡ ಒಂದು ರೀತಿಯಲ್ಲಿ ನೋಹನ ಕಾಲದ ಒಂದು ಘಟನೆ. ನಾವು ನೋಹನ ಕಾಲಕ್ಕೆ ಸಂಬಂಧಪಟ್ಟಂಥ ಅನೇಕ ಸಂಗತಿಗಳನ್ನು ನಾವು ಹಿಂದೆ ಅನೇಕ ಎಪಿಸೋಡುಗಳಲ್ಲಿ ನೋಡಿದ್ದೇವೆ. ಇದು ಕೂಡ ಒಂದು ರೀತಿಯಲ್ಲಿ ನೋಹನ ಕಾಲದ ಒಂದು ಲಕ್ಷಣ, ಈಗ ಪುನರಾವರ್ತನೆ ಆಗುವಂಥ ಸಂಗತಿ. ಇಲ್ಲಿ ನಾವು ನೋಡ್ತೇವೆ, ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘ ಶಾಂತಿಯಿಂದ ಕಾದಿದ್ದಾಗ ಅಂದರೆ ನೋಹನು ನಾವೇ ಕಟ್ಟಿಸ್ತಾ ಇದ್ದನು. ನಾವು ಅದನ್ನು ಆದಿಕಾಂಡ ಪುಸ್ತಕ 6, 7, 8 ಇಂಥ ಅಧ್ಯಾಯಗಳಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ದೇವರು ಆತನಿಗೆ ದರ್ಶನ ಕೊಟ್ಟರು, ದೇವರು ಆತನೊಂದಿಗೆ ಮಾತಾಡಿದರು. ಮತ್ತು ಆ ಕಾಲ ಹೇಗಿತ್ತು ಅಂತೇಳಿ ಲೋಕವೆಲ್ಲ ದುಷ್ಟತನದಿಂದ ಕೆಟ್ಟತನದಿಂದ ತುಂಬಿ ಹೋಗಿತ್ತು. ಜನರ ವಿಚಾರಗಳು ಕೂಡ ಕೆಟ್ಟವುಗಳಾಗಿತ್ತು. ದೇವರ ದೃಷ್ಟಿಯಲ್ಲಿ ನೋಹನಿಗೆ ಮತ್ತು ಆತನ ಕುಟುಂಬಕ್ಕೆ ದಯೆ ದೊರಕಿತ್ತು. ನೋಹ ತನ್ನ ಕಾಲದವರಲ್ಲಿ ನೀತಿವಂತನಾಗಿದ್ದ. ಅದಕ್ಕೆ ಭಾಳಷ್ಟು ವ್ಯಾಖ್ಯಾನಗಳಿದ್ದಾವೆ. ಏನಿದ್ರೂ ಕೂಡ ತನ್ನ ಕಾಲದವರಲ್ಲಿ ಒಳ್ಳೆಯವನಾಗಿದ್ದ, ಪ್ರಾರ್ಥನೆ ಮಾಡುವನಾಗಿದ್ದ. ಈಗ ದೇವರು ನೋಹನನ್ನು, ತನ್ನ ಹೆಂಡತಿಯನ್ನು, 3 ಮಕ್ಕಳನ್ನು, ಅವರ ಹೆಂಡತಿಯನ್ನು, ಒಟ್ಟು 8 ಜನರನ್ನು ದೇವರು ಕಾಪಾಡ್ತಾ ಇದ್ದಾರೆ. ಈಗ ನೋಹನಿಗೆ ದೇವರು ಹೇಳ್ತಿದ್ದಾರೆ, ನೀನು ನಾವೇ ಕಟ್ಟಿಸು, ನಾವೇ ಕಟ್ಟಿಸು. ಅಂದರೆ ಅದಕ್ಕೆ ಸುಮಾರು 300 ಮೊಳ ಉದ್ದ, ಒಂದು 50 ಮೊಳ ಅಗಲ, 30 ಮೊಳ ಎತ್ತರ, ಈ ರೀತಿಯಾಗಿ ಅದರ ಉದ್ದ ಅಳತೆಗಳನ್ನೆಲ್ಲ ದೇವರು ಹೇಳ್ತಾರೆ. ಈಗ ನೋಹನ್ ನಾವೇ ಕಟ್ಟಿಸ್ತಾ ಇದ್ದಾನೆ. ಎಷ್ಟು ವರ್ಷ ಇದ್ದಿರಬಹುದು ಎಂಬುದಾಗಿ ಕೆಲವು ಸತ್ಯವೇದ ಪಂಡಿತರುಗಳು ಅದರ ಬಗ್ಗೆ ಒಂದು ಅಂದಾಜು ಲೆಕ್ಕ ಮಾಡಿ 120 ವರ್ಷಗಳ ತನಕ ಇದ್ದಿರಬಹುದು ಎಂಬುದಾಗಿ ಹೇಳುವವರಾಗಿದ್ದಾರೆ. ಸತ್ಯವೇದದಲ್ಲಿ ಅದರ ಬಗ್ಗೆ ಬರೆದಿಲ್ಲ, ಆದರೆ ಮನುಷ್ಯನ ಆಯುಷ್ಯ 120 ಆಗಿರಲಿ ಎಂಬಂಥ ಒಂದು ಮಾತು ಕೂಡ ಅದೇ ಕಾಲದಲ್ಲಿ ದೇವರು ಅಪ್ಪಣೆ ಕೊಡ್ತಾರೆ. ಹಾಗಾಗಿ ನಾವೇ ಕಟ್ಟಿಸುವಂಥ ಸಮಯದಿಂದ ಹಿಡಿದು ಇನ್ನೊಂದು 120 ವರ್ಷ ಎಕ್ಸ್ಟ್ರಾ ಜನರಿಗೆ ಕೊಟ್ಟಿದ್ದಿರಬಹುದು ಎಂಬುದಾಗಿ ಒಂದು ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳೋರಿದ್ದಾರೆ. ಇನ್ನು ಆ 120ಕ್ಕೆ ಇನ್ನೊಂದು ಅರ್ಥವಾಗಿ ಮನುಷ್ಯನ ಮ್ಯಾಕ್ಸಿಮಮ್ ಆಯುಷ್ಯ 120 ಎಂಬುದಾಗಿ ಕೂಡ ಅರ್ಥ ಮಾಡಿಕೊಳ್ಳೋರಿದ್ದಾರೆ. ಏನಿದ್ರೂ ಕೂಡ ನೋಹ ಏನು ಮಾಡ್ತಿದ್ದಾನೆ, ತನ್ನ ಕಾಲದವರಲ್ಲಿ ಆತ ಸುವಾರ್ತೆಯನ್ನು ಸಾರ್ತಾ ಇದ್ದ. ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘ ಶಾಂತಿಯಿಂದ ಕಾದಿದ್ದಾಗ, ನೋಡಿ, ಆ ನಾವೆ ಕಟ್ಟಲಿಕ್ಕೆ ಈ ಕಾಲದಲ್ಲಿ ಕೂಡ ಒಂದು ದೊಡ್ಡ ಹಡಗು ಕಟ್ಟಲಿಕ್ಕೆ ಎಷ್ಟೋ ವರ್ಷ ಹಿಡೀತದೆ. ಒಂದು ದೊಡ್ಡ ಹಡಗು ಕಟ್ಟಬೇಕಂತ ಹೇಳಿದರೆ ಈ ಕಾಲದಲ್ಲಿ ಟೆಕ್ನಾಲಜಿ ಇಷ್ಟು ಡೆವಲಪ್ ಆಗಿದೆ, ಬೇಕಾದಂಥ ಕ್ರೈನ್ಗಳು, ಯಂತ್ರಗಳು, ಎಲ್ಲ ಕಟ್ಟಿಂಗ್ ಮಾಡುವಂಥ, ವೆಲ್ಡಿಂಗ್ ಮಾಡುವಂಥ, ಎಲ್ಲ ಲೋಡ್ಗಳನ್ನು ಹೊರುವಂಥ ಯಂತ್ರಗಳು ಬೇಕಾದಷ್ಟಿದ್ದಾವೆ. ಎಲ್ಲವೂ ಯಂತ್ರಗಳೇ ಈ ಕಾಲದಲ್ಲಿ ಮಾಡುವಂಥದ್ದು. ಮತ್ತು ಕೆಲಸ ಮಾಡುವವನು ಕೆಲವೇ ಕೆಲವು ಜನ ಮಾತ್ರ ತಮ್ಮ ಮ್ಯಾನ್ ಪವರನ್ನು ಯೂಸ್ ಮಾಡ್ತಾರೆ, ಉಳಿದವರೆಲ್ಲ ತಮ್ಮ ಬ್ರೈನ್ ಪವರನ್ನು ಯೂಸ್ ಮಾಡ್ತಾರೆ. ಬೆರಳುಗಳಿಂದ, ಕಂಪ್ಯೂಟರ್ ಮೂಲಕವಾಗಿ, ಸ್ವಿಚ್ಗಳ ಮೂಲಕವಾಗಿ, ಗೇರ್ಗಳ ಮೂಲಕವಾಗಿ, ಲಿಫ್ಟ್ಗಳ ಮೂಲಕವಾಗಿ, ಅಥವಾ ಜಾಕ್ಗಳ ಮೂಲಕವಾಗಿ, ಹೈಡ್ರಾಲಿಕ್ ಜಾಕ್, ಹೀಗೆ ಕೆಲಸ ಮಾಡಿಸ್ಲಿಕ್ಕೆ ಭಾಳಷ್ಟು ವಿಧಾನಗಳಿದ್ದಾವೆ. ಹೀಗೆ ಈ ಕಾಲದಲ್ಲಿ ಎಲ್ಲ ಸೌಕರ್ಯಗಳಿರುವಂಥ ಕಾಲದಲ್ಲಿ ಒಂದು ಹಡಗು ಕಟ್ಟಲಿಕ್ಕೆ ಎಷ್ಟೋ ವರ್ಷ ಹಿಡೀತದೆ. ಒಬ್ಬರು ಹೇಳಿದ್ದಾರೆ, ನಾನು ಟೈಟಾನಿಕ್ 2 ಎಂಬಂಥ ಹಡಗನ್ನು ಕಟ್ತೇನೆ ಎಂಬುದಾಗಿ ಒಬ್ಬ ಇಂಗ್ಲೆಂಡಿನ ಪ್ರಸಿದ್ಧ ವ್ಯಕ್ತಿ ಹೇಳಿದ್ದಾರೆ. ಟೈಟಾನಿಕ್ ಹಡಗು ನಮಗೆಲ್ಲ ಗೊತ್ತಿರುವಂಥ ವಿಷಯ, ಜಗತ್ತು ಕಂಡಂಥ ಅತ್ಯಂತ ಒಂದು ಐಷಾರಾಮಿ ಹಡಗಾಗಿತ್ತು ಈ ಟೈಟಾನಿಕ್ ಹಡಗು. 1912ನೇ ಇಸ್ವಿಯಲ್ಲಿ ಆ ಹಡಗು ಅಟ್ಲಾಂಟಿಕ್ ಸಮುದ್ರದಲ್ಲಿ ಮುಳುಗಿತ್ತು. ಈ ದಿನಮಾನಗಳಲ್ಲಿ ಈ ಹಡಗಿನ ಅವಶಿಷ್ಟಗಳನ್ನು ಕಂಡುಹಿಡಿದಿದ್ದಾರೆ.
ಟೈಟಾನಿಕ್ ಹಡಗಿನ ಅವಶಿಷ್ಟಗಳನ್ನು. ಅದು ಆ ಕಾಲದ ಬಹಳ ಐಷಾರಾಮಿ ಮತ್ತು ಬಹಳ ಬೆಲೆ ಬಾಳುವಂಥ ಹಡಗಾಗಿತ್ತು. ಈಗ ಟೈಟಾನಿಕ್ 2 ಹಡಗನ್ನು ಕಟ್ತೇನೆ, ಮಾಡಿಸ್ತೇನೆ, ಇದೊಂದು ದೊಡ್ಡ ಕ್ರೂಯಿಸ್ ಹಡಗು, ಇದನ್ನು ಮಾಡ್ತೇನೆ, ಮಾಡಿಸ್ತೇನೆ ಎಂಬುದಾಗೆಲ್ಲ ಒಬ್ಬ ವ್ಯಕ್ತಿ ಹೇಳಿದ್ದಾರೆ, ದೊಡ್ಡ ಶ್ರೀಮಂತ. ಆದರೆ ಅದನ್ನು ಮಾಡಬೇಕಾದ್ರೆ 8-10 ವರ್ಷಗಳು ಹಿಡಿಬೋದೇನೋ, ಕೆಲವೊಮ್ಮೆ ಹೆಚ್ಚು ಕೂಡ ಹಿಡಿಬೋದು. ನೋಡಿ, ಹಾಗಿರುವಾಗ ಆ ಕಾಲದಲ್ಲಿ ಅಂಥ ಒಂದು ನಾವೇ ಕಟ್ಟಬೇಕಾದ್ರೆ ಅದಕ್ಕೆ ತುಂಬ ವರ್ಷ ಬೇಕಾಗ್ತಿತ್ತು. 120 ವರ್ಷ ಬೇಕಾಗ್ತಿತ್ತೋ ಅಥವಾ ಕಡಿಮೆ ಬೇಕಾಗ್ತಿತ್ತೋ ಅದೆಲ್ಲ ನಮಗೆ ಗೊತ್ತಿಲ್ಲ, ಸತ್ಯವೇದದಲ್ಲಿ ಕೂಡ ಇಲ್ಲ. ಏನಿದ್ರೂ ಆ ಹಡಗು ಕಟ್ಟುತ್ತಿದ್ದಂಥ ಕಾಲ ಹೇಗಿತ್ತು ಅಂತೇಳಿ ಅಲ್ಲಿ ವಾಕ್ಯ ಹೇಳ್ತದೆ, ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘ ಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಈಗ ದೇವರು ಒಂದೆರಡು ದಿನದ ಕಾಯುವಿಕೆ ಅಲ್ಲ, ದೇವರೇ ದೀರ್ಘಶಾಂತಿಯಿಂದ ಕಾಯ್ತಾ ಇದ್ದಾರೆ ಅಂತ ಹೇಳುವಾಗ ಅದು ಸ್ವಲ್ಪ ಲಾಂಗ್ ಪೀರಿಯಡ್ ಆಗಿತ್ತು ಅಂತ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಆ ಕಾಲದ ದುಷ್ಟತನ ಕೂಡ ಒಂದು ಮ್ಯಾಕ್ಸಿಮಮ್ ಮಟ್ಟಕ್ಕೆ ಬಂದಿತ್ತು. ಇನ್ನೂ ಇವ್ರನ್ನ ಉಳಿಸ್ಲಿಕ್ಕೆ ಆಗಲ್ಲ, ಇವರಿಗೆ ತಿದ್ದುಪಡಿ ಮಾಡಲಿಕ್ಕೆ ಆಗಲ್ಲ, ಇವರು ವಾಕ್ಯ ಕೇಳಿ ತಿರುಗಿಕೊಳ್ಳುವವರು ಅಲ್ಲ, ಇವರು ದೇವರ ಕಡೆಗೆ ತಿರುಗಿಕೊಳ್ಳುವವರಲ್ಲ, ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಬಂದಿದೆ. ಇನ್ನು ಇಂಥ ಪರಿಸ್ಥಿತಿಯಲ್ಲಿ ದೇವರು ದೀರ್ಘ ಶಾಂತಿಯಿಂದ ಕಾಯ್ತಾ ಇದ್ದಾರೆ. ನೋಡಿ, ಅಲ್ಲಿ ನಾವು ನೋಡ್ತೇವೆ, ದೇವರು ದೀರ್ಘ ಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆ ಸಾರಿದನು. ಹಾಗಾದರೆ ಒಂದು ದೇವರಿಗೆ ಮತ್ತು ಎರಡು ಸುವಾರ್ತೆ ಸಾರಿದ ನೋಹನಿಗೆ ಅವಿಧೇಯರಾದರು. ಮುಖ್ಯವಾಗಿ ದೇವರಿಗೆ ಅವಿಧೇಯರಾದರು, ಸುವಾರ್ತೆ ಸಾರಿದ ನೋಹನಿಗೆ ಕೂಡ ಅವಿಧೇಯರಾದರು ಅಂತ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾದರೆ ಇದು ನೋಹನ ಕಾಲದ ಒಂದು ಲಕ್ಷಣ, ನೋಹನ ಕಾಲದಲ್ಲಿ ನಡೀತಾ ಇದ್ದಂಥ ಒಂದು ಕಾರ್ಯ ಅವಿಧೇಯತ್ವ, ಒಂದು ದೇವರಿಗೂ ವಾಕ್ಯ ಹೇಳುವವರಿಗೂ ಅವಿಧೇಯರಾಗುವಂಥದ್ದು. ಇದು ಅಲ್ಲಿಗೆ ಮುಗಿಲಿಲ್ಲ, ಇದು ಕಡೆಯ ಕಾಲದಲ್ಲಿ ಕೂಡ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಕಡೆಯ ಕಾಲ ನೋಹನ ಕಾಲದ ಥರ ಆಗ್ತದೆ ಎಂಬುದನ್ನು ನಮಗೆ ಲೂಕನ ಸುವಾರ್ತೆಯಲ್ಲಿ ಯೇಸು ಸ್ವಾಮಿ ಪ್ರವಾದನೆ ಮಾಡಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಲೂಕನ ಸುವಾರ್ತೆಗೆ ಬರುವಂಥ ಆ ಸಮಯದಲ್ಲಿ ನಾವು 17ನೇ ಅಧ್ಯಾಯ, ಲೂಕನ ಸುವಾರ್ತೆ 17ನೇ ಅಧ್ಯಾಯ ಅದರ 26ನೇ ವಾಕ್ಯವನ್ನು ಓದಿಕೊಳ್ಳೋಣ.
ನೋಹನ ದಿವಸಗಳಲ್ಲಿ ನಡೆದ ಹಾಗೆ ಮನುಷ್ಯಕುಮಾರನ ದಿವಸಗಳಲ್ಲಿಯೂ ನಡೆಯುವುದು.
ನೋಡಿ, ನೋಹನ ಕಾಲದಲ್ಲಿ ನಡೆದ ಹಾಗೆ ಮನುಷ್ಯಕುಮಾರನ ದಿನಗಳಲ್ಲಿಯೂ ನಡೆಯುವುದು. ಅಂದರೆ ನೋಹನ ಕಾಲದಲ್ಲಿ ಅವಿಧೇಯತ್ವ ಇದ್ದಾಗ ಈ ಮನುಷ್ಯಕುಮಾರನ ಮರಳಿ ಬರೋಣದ ಕಾಲದಲ್ಲಿ ಕೂಡ ಏನಾಗ್ತದೆ ಅಂತೇಳಿದರೆ ಒಂದು ಅವಿಧೇಯತ್ವದ ಆತ್ಮ, ದುರಾತ್ಮ ಬಲವಾಗಿ ಕಾರ್ಯ ಮಾಡ್ತಾ ಇರ್ತದೆ.
ನನ್ನ ಒಂದು ಪ್ರಶ್ನೆ ಭಾಷೆ, ಈಗ ನೋಹನ ಕಾಲದಲ್ಲಿ ಅವಿಧೇಯತ್ವ ಇತ್ತು, ಈಗ ಕ್ರಿಸ್ತನ ಬರೋಣದಲ್ಲಿ ಅದರ ಮಧ್ಯದಲ್ಲಿ ಅವಿಧೇಯತ್ವ ಎಂಬುದು ಇತ್ತ ಇಲ್ವಾ?
ಖಂಡಿತವಾಗಿ ಅವಿಧೇಯತ್ವ ಎಲ್ಲ ಕಾಲದಲ್ಲಿ ಉಂಟು. ಈಗ ನೋಡಿ, ಈ ಅವಿಧೇಯತ್ವ ಅನ್ನುವಂಥದ್ದು ಪ್ರಾರಂಭವಾಗಿದ್ದು ನೋಹನ ಕಾಲದಲ್ಲಿ ಅಲ್ಲ.
ಅವಿಧೇಯತ್ವ ಪ್ರಾರಂಭವಾಗಿದ್ದು ಪ್ರಾರಂಭದಲ್ಲಿ, ಅಥವಾ ಮೊದಲು ಏನು ಸೈತಾನ ಪಾಪ ಮಾಡ್ತಾನೆ, ಅವನಲ್ಲಿ ಅಹಂಕಾರ ಬಂತು, ಅವನು ದೇವರಿಗೆ ವಿಧೇಯನಾಗದೆ ಅವಿಧೇಯನಾದ. ನೋಡಿ, ಅಹಂಕಾರ ಮೊದಲು ಬಂತು. ಅಹಂಕಾರ ಬಂದಾಗ ಏನಾಯಿತು ಅಂತೇಳಿದರೆ ಅವನು ದೇವರಿಗೆ ಅವಿಧೇಯನಾದ, ಅಧೀನನಾಗಲಿಲ್ಲ. ಅಧೀನನಾಗುವಂಥದ್ದು ಅಂತೇಳಿದರೆ ವಿಧೇಯತ್ವ. ದೇವರಿಗೆ ಅಧೀನನಾಗದೆ ಆತ ಬಂಡೆದ್ದು ಏನು ಮಾಡ್ತಿದ್ದೇನೆ, ದೇವರಿಗಿಂತ ಮೇಲೆ ನಾನು ಸಿಂಹಾಸನ ಆಗ್ತೇನೆ, ನಾನೇ ದೇವರಾಗ್ತೇನೆ. ನೋಡಿ, ದೇವರಿಗೆ ಅವಿಧೇಯನಾದ ಎಂಬುದಾಗಿ. ಇನ್ನು ಏದೆನ್ ತೋಟಕ್ಕೆ ಬರುವಂಥ ಸಮಯದಲ್ಲಿ ಆದಾಮ್ ಅವರಿಗೆ ದೇವರು ಹೇಳಿದರು, ನೀವು ತೋಟವನ್ನು ಕಾಯಬೇಕು, ವ್ಯವಸಾಯ ಮಾಡಬೇಕು. ನೋಡಿ, ಆ ವ್ಯವಸಾಯ ಮಾಡಿದರೋ ಇಲ್ಲವೋ ಗೊತ್ತಿಲ್ಲ, ತೋಟವನ್ನು ಕಾಯೋದ್ರಲ್ಲಿ ಅವರು ಅವಿಧೇಯರಾದರು ಅಥವಾ ಸರಿಯಾಗಿ ಕಾಯಲಿಲ್ಲ. ಯಾಕೆ ಕಾಯಬೇಕಿತ್ತು? ಸೈತಾನ್ನ ಕೈಯಿಂದ ತೋಟವನ್ನು ಕಾಪಾಡಬೇಕಾಗಿತ್ತು. ಮತ್ತು ಉಳಿದ ಮೃಗಗಳ ಇಂದಾಗಲಿ ಅಥವಾ ಬೇರೆ ಯಾವುದು ಕೂಡ ಆ ತೋಟವನ್ನು ಹಾಳು ಮಾಡುವಂಥದ್ದು ಇರಲಿಲ್ಲ. ಹಾಗಾದರೆ ತೋಟವನ್ನು ಹಾಳು ಮಾಡುವಂಥದ್ದು ಸೈತಾನ, ಅಥವಾ ಸೈತಾನಿಗೆ ಅಲ್ಲಿ ಬರಲಿಕ್ಕೆ ಬಿಡಬಾರ್ದಾಗಿತ್ತು, ಅವಿಧೇಯರಾದರು. ಎರಡನೇದಾಗಿ ದೇವರು ಹೇಳ್ತಿದ್ದಾರೆ, ಈ ಹಣ್ಣನ್ನು ನೀವು ತಿನ್ನಬಾರ್ದು. ಯಾವುದು? ಆ ಒಂದು ಮರದ ಹಣ್ಣನ್ನು, ಒಳ್ಳೆಯದು ಮತ್ತು ಕೆಟ್ಟದರ ಅರುಹನ ಹುಟ್ಟಿಸುವ ಮರದ ಹಣ್ಣನ್ನು ತಿನ್ನಬಾರ್ದು. ಆದರೆ ಅವರು ಅವಿಧೇಯರಾದರು ಎಂಬುದಾಗಿ ನೋಡ್ತೇವೆ. ಹಾಗಾಗಿ ಅವಿಧೇಯತ್ವ ಅನ್ನುವಂಥದ್ದು ಅದು ನೋಹನ ಕಾಲದಲ್ಲಿ ಆರಂಭವಾದಂಥದ್ದಲ್ಲ, ಅಥವಾ ಈ ಒಂದು ಕಾಲದಲ್ಲಿ ಈ ಒಂದು 20ನೇ ಶತಮಾನದಲ್ಲಿ ಆರಂಭವಾದದ್ದಲ್ಲ. ಇದು ಈ ಲೋಕದ ಚರಿತ್ರೆಗೆ ಎಷ್ಟು ಒಂದು ಪ್ರಾಚೀನತೆ ಉಂಟೋ ಅಷ್ಟೇ ಪ್ರಾಚೀನವಾದ ಚರಿತ್ರೆ ಅಥವಾ ಅದರ ಹತ್ತಿರ ಹತ್ತಿರ ಪ್ರಾಚೀನವಾದಂಥ ಚರಿತ್ರೆ ಅವಿಧೇಯತ್ವಕ್ಕೂ ಕೂಡ ಉಂಟು. ನೋಡಿ, ಹಾಗಾಗಿ ಅವಿಧೇಯತ್ವವನ್ನು ನಮಗೆ 1 ಸಮುವೇಲ ಗ್ರಂಥದಲ್ಲಿ ಅದರ ಬಗ್ಗೆ ವಿವರಿಸಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. 1 ಸಮುವೇಲ ಗ್ರಂಥ ಅದರ 15ನೇ ಅಧ್ಯಾಯದಲ್ಲಿ ಬರುವಂಥ ಸಮಯದಲ್ಲಿ ಅವಿಧೇಯತ್ವದ ಕುರಿತಾಗಿ ಕೆಲವೊಂದು ವ್ಯಾಖ್ಯಾನಗಳನ್ನು ಅಥವಾ ಡೆಫಿನೇಷನ್ಸನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಓದಿಕೊಳ್ಳೋಣ. 15ನೇ ಅಧ್ಯಾಯ ಅದರ 22ನೇ ವಾಕ್ಯ ಮತ್ತು 23ನೇ ವಾಕ್ಯ.
ಅದಕ್ಕೆ ಸಮುವೇಲನು, ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ? ಯಜ್ಞವನ್ನು ಅರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ. ಟಗರುಗಳ ಕೊಬ್ಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ. ಅವಿಧೇಯತ್ವವು ಮಂತ್ರ ತಂತ್ರಗಳಷ್ಟೇ ಕೆಟ್ಟದ್ದಾಗಿರುವುದು. ಹಠವು ಮಿಥ್ಯ ಭಕ್ತಿಗೂ ವಿಗ್ರಹಾರಾಧನೆಗೂ ಸಮವಾಗಿರುವುದು.
ಇದು ಸಮುವೇಲ ಮತ್ತು ಸೌಲರ ಕಾಲದ ವಿಷಯ. ಸೌಲನನ್ನು ದೇವರು ರಾಜನಾಗಿ ಅಭಿಷೇಕ ಮಾಡಿದರು. ಆದರೆ ಅವನು ದೇವರ ಆಜ್ಞೆಗಳಿಗೆ ವಿಧೇಯನಾಗಲಿಲ್ಲ. ಅವನೇನು ಮಾಡ್ತಿದ್ದಾನೆ, ದೇವರು ಹೇಳಿದ್ದಾರೆ, ನೀನು ಹೋಗಿ ಅಮಾಲೇಕ್ಯರನ್ನು ಸಂಹರಿಸು. ಇವನು ಸಂಹರಿಸ್ತಾನೆ, ಆದರೆ ಕೆಲವ್ರನ್ನ ಉಳಿಸ್ತಾನೆ, ಕೆಲವೊಂದು ಆಸ್ತಿಯನ್ನು ಉಳಿಸ್ತಾನೆ. ದೇವರು ನಿಶ್ಶೇಷ ಅವ್ರನ್ನ ಏನು ಮಾಡಬೇಕು, ಹಾಳು ಮಾಡಬೇಕು ಅಂತ ಹೇಳಿದರು. ಅವನು ಅವಿಧೇಯನಾಗ್ತಾನೆ. ನೋಡಿ, ಅದಕ್ಕೆ ಆಮೇಲೆ ಕೇಳುವಾಗ ಅವನು ಏನು ಹೇಳ್ತಿದ್ದಾನೆ, ಇಲ್ಲ, ಈ ದನಗಳನ್ನೆಲ್ಲ ಅಥವಾ ಈ ಪ್ರಾಣಿಗಳನ್ನು ಯಜ್ಞ ಅರ್ಪಿಸಲಿಕ್ಕೆ, ನಿನ್ನ ದೇವರಾದ ಯೆಹೋವನಿಗೆ ಯಜ್ಞ ಅರ್ಪಿಸಲಿಕ್ಕೆ ಹಿಡ್ಕೊಂಡು ಬಂದಿದ್ದೇನೆ. ಆಗ ಸಮುವೇಲನ ಮೂಲಕ ದೇವರು ಮಾತಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ.
ನೋಡಿ, ದೇವರು ಮೆಚ್ಚುವಂಥದ್ದು ವಿಧೇಯತ್ವಕ್ಕೆ, ಅವಿಧೇಯತ್ವಕ್ಕೆ ಅಥವಾ ಅವಿಧೇಯತ್ವಕ್ಕೆ ದೇವರು ಮೆಚ್ಚಲ್ಲ, ವಿಧೇಯತ್ವಕ್ಕೆ ಮೆಚ್ಚುವವನಾಗಿದ್ದಾನೆ. ಮತ್ತು ನಾವು ನೋಡ್ತೇವೆ, ದೇವರು ಯಜ್ಞ ಹೋಮಗಳಿಗಿಂತ ಹೆಚ್ಚಾಗಿ ವಿಧೇಯತ್ವವನ್ನು ಮೆಚ್ಚುವನಾಗಿದ್ದಾನೆ. ಮತ್ತು ನಾವು ನೋಡ್ತೇವೆ, ಅವಿಧೇಯತ್ವವು ಅಥವಾ ಟಗರುಗಳ ಕೊಬ್ಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ. ಈಗ ದೇವರಿಗೆ ಯಜ್ಞ ಅರ್ಪಿಸುವಾಗ ಆ ಕಾಲದಲ್ಲಿ ಏನು ಮಾಡ್ತಿದ್ರು ಅಂತ ಹೇಳಿದರೆ, ಪ್ರಾಣಿಗಳ ಕೊಬ್ಬನ್ನು ತೆಗೆದು ಯಜ್ಞ ಅರ್ಪಿಸ್ತಾ ಇದ್ರು. ಈಗ ದೇವರು ಹೇಳ್ತಿದ್ದಾರೆ, ಟಗರುಗಳ ಕೊಬ್ಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ. ಇನ್ನು ದೇವರು ಮುಂದೆ ಹೇಳ್ತಿದ್ದಾರೆ, ಅವಿಧೇಯತ್ವವು ಮಂತ್ರತಂತ್ರಗಳಷ್ಟೇ ಕೆಟ್ಟದ್ದಾಗಿರುವುದು. ಅವಿಧೇಯತ್ವವು ಏನಾಗಿರುವುದು? ಮಂತ್ರತಂತ್ರಗಳಷ್ಟೇ ಕೆಟ್ಟದ್ದಾಗಿರುವುದು. ಮಂತ್ರ ಮಾಟ ಮಂತ್ರ ಮಾಡುವಂಥದ್ದು ಎಷ್ಟು ಕೆಟ್ಟದ್ದು ಎಂಬುದಾಗಿ ವಾಕ್ಯ ಹೇಳ್ತದೆ. ಹಾಗಾದರೆ ಈ ಮಾಟ ಮಂತ್ರಗಳಷ್ಟೇ ಕೆಟ್ಟದ್ದಾಗಿದೆ ಏನು ಈ ಅವಿಧೇಯತ್ವ ಎನ್ನುವಂಥದ್ದು ಎಂಬುದಾಗಿ. ನೋಹ ನಾವೇ ಕಟ್ಟಿಸ್ತಿದ್ದಂಥ ಕಾಲದಲ್ಲಿ, ದೇವರು ದೀರ್ಘ ಶಾಂತಿಯಿಂದ ಕಾದುಕೊಂಡಿದ್ದಂಥ ಕಾಲದಲ್ಲಿ ಈ ನೋಹ ಜನರಿಗೆ ಸುವಾರ್ತೆಯನ್ನು ಸಾರ್ತಾ ಇದ್ದಾನೆ. ಆದರೆ ಜನ ಏನು ಮಾಡ್ತಿದ್ದಾರೆ? ಅವಿಧೇಯರಾಗ್ತಾ ಇದ್ದಾರೆ. ನೋಡಿ, ಆ ವಾಕ್ಯವನ್ನು ಓದುವಾಗ ನಮಗೆ ಚಂದವಾಗಿ ಅರ್ಥ ಮಾಡ್ಕೊಳ್ಬೋದು. ನೋಹನು ನಾವೇನ ಕಟ್ಟಿಸ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಈಗ ದೇವರು ಹೇಳ್ತಿದ್ದಾರೆ, ನೀವು ನನಗೆ ವಿಧೇಯರಾಗ್ರಿ, ನೀವು ಮಾಡುವಂಥ ಕೆಟ್ಟ ಕೆಲಸಗಳನ್ನು ಬಿಡಿ, ದುಷ್ಟ ಕೆಲಸಗಳನ್ನು ಬಿಡಿ, ಮಾನಸಾಂತರ ಹೊಂದಿ ಕೆಟ್ಟ ಆಲೋಚನೆಗಳನ್ನು ಬಿಡಿ. ದೇವರ ಬಗ್ಗೆ ಅವರಿಗೆ ಗೊತ್ತುಂಟು. ಯಾಕಂತೇಳಿದರೆ ಅದು ದೀರ್ಘಕಾಲ ಬದುಕಿದ್ದಂಥ ಕಾಲ. ಅವರು ತಮ್ಮ ಜೀವಮಾನದಲ್ಲಿ ದೇವರ ಕಾರ್ಯಗಳನ್ನು ನೋಡಿದ್ದಾರೆ ಮತ್ತು ಮೊದಲ ಮನುಷ್ಯರೊಂದಿಗೆ ಆ ಕಾಲದಲ್ಲಿ ಬದುಕಿದ್ದಂಥ ಬಹಳಷ್ಟು ಜನರು ಮಾತಾಡಿದ್ದಾರೆ. ಅಂದರೆ ಆ ಮೊದಲ ಆದಾಮನೊಂದಿಗೆ ಮತ್ತು ಆದಾಮನ ಕಾಲದವರೊಂದಿಗೆ ಈ ಕಾಲದಲ್ಲಿ ಬದುಕಿದ್ದಂಥ ಬಹಳಷ್ಟು ಜನರು ಕೂಡ ಮಾತಾಡಿದ್ದಾರೆ. ಅಂದರೆ 900 ವರ್ಷ ಆಯುಷ್ಯ, 900 ಚಿಲ್ಲರೆ ವರ್ಷ ಆಯುಷ್ಯ ಇರುವಂಥ ಕಾಲ. ಆಗ ಒಬ್ಬ ಮನುಷ್ಯನಿಗೆ 900, 950, 60 ವರ್ಷ ಪ್ರಾಯ ಇದ್ದಂಥ ಕಾಲದಲ್ಲಿ ಜಲಪ್ರಳಯ ಬಂದಿದ್ದು ಆದಾಮನ ಕಾಲದಿಂದ ಸುಮಾರು 1600 ವರ್ಷಗಳ ಕಾಲದಲ್ಲಿ. ಹಾಗಾದರೆ ಆ ಕಾಲದಲ್ಲಿ ಬದುಕಿದ್ದಂಥ 800, 900 ವರ್ಷದ ವ್ಯಕ್ತಿಗಳಿಗೆ ಆದಾಮನ ಸಮಕಾಲೀನರ ಪರಿಚಯ ಇತ್ತು, ಅಥವಾ ಸ್ವತಃ ಆದಾಮನ ಪರಿಚಯ ಇತ್ತು. ಅವರಲ್ಲಿ ಭಾಳಷ್ಟು ಜನ ಕೂಡ ಆದಾಮನನ್ನು ನೋಡಿದ್ದಿರಬಹುದು ಈ ಒಂದು ಕಾಲಘಟ್ಟದಲ್ಲಿ ಬದುಕಿದ್ದವರಲ್ಲಿ. ಆದರೆ ನೋಡಿ, ಅವರು ಅಷ್ಟೆಲ್ಲ ದೇವರ ಬಗ್ಗೆ ಹೇಳಿದರು, ದೇವರ ವಾಕ್ಯವನ್ನು ಹೇಳಿದರು, ದೇವರ ಸುವಾರ್ತೆಯನ್ನು ಸಾರಿದರು. ಅವ್ರು ಏನಾಗಿದ್ದರು ಅಂತೇಳಿ ಅಂದರೆ ದೇವರ ವಾಕ್ಯಕ್ಕೆ ಅವಿಧೇಯರಾಗಿದ್ದರು. ಈಗ ಇವರು ಹೋಗಿ ಸುವಾರ್ತೆ ಸಾರ್ತಾ ಇದ್ದಾರೆ, ಅಥವಾ ನೋಹ ಹೋಗಿ ಸುವಾರ್ತೆಯನ್ನು ಸಾರ್ತಾ ಇದ್ದಾನೆ. ಆದರೆ ಅವರ ಅವಿಧೇಯತ್ವ ಹೋಗಲಿಲ್ಲ. ಈಗ ನಾವು ಏನಾಯಿತು ಅಂತ ಮುಂದೆ ನಾವು ನೋಡುವಂಥ ಸಮಯದಲ್ಲಿ ಆ ನಾವೆಯೊಳಗೆ ಕೆಲವರು ಅಂದರೆ 8 ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು. ಆ ನೀರಿಗೆ ಅನುರೂಪವಾದ ದೀಕ್ಷಾಸ್ನಾನವು ಯೇಸು ಕ್ರಿಸ್ತನ ಪುನರುತ್ಥಾನದ ಮೂಲಕ ಈಗ ನಮ್ಮನ್ನು ರಕ್ಷಿಸುತ್ತದೆ. ಅದು ಮೈಕೊಳೆಯನ್ನು ಹೋಗಲಾಡಿಸುವಂಥದ್ದಲ್ಲ, ಒಳ್ಳೆಯ ಮನಸ್ಸಾಕ್ಷಿ ಬೇಕೆಂದು ದೇವರಿಗೆ ವಿಜ್ಞಾಪಿಸಿಕೊಳ್ಳುವಂಥದ್ದೇ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗಾದರೆ ಆ ಒಂದು ನಾವೆಯೊಳಗೆ ಕೆಲವರು ಅಂದರೆ 8 ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು. ಆದಾಮನ ಕಾಲದಿಂದ ಬದುಕಿದ್ದಂಥ ಬಹಳಷ್ಟು ಜನರನ್ನು ಈ ಜಲಪ್ರಳಯದ ಕಾಲದಲ್ಲಿ ಇದ್ದಂಥವ್ರು ನೋಡಿದ್ದಾರೆ. ನೋಡಿ, ಆದಾಮನ ಮಗ ಏನೋಷನ ಕಾಲದಲ್ಲಿ ಯೆಹೋವನ ನಾಮದಲ್ಲಿ ಆರಾಧನೆ ಪ್ರಾರಂಭವಾಯಿತು. ಆನಂತರ ಅನೇಕ ಭಕ್ತರು ಬಂದಿದ್ದಾರೆ. ಹಾನೋಕ ಪ್ರವಾದಿಯಾಗಿದ್ದ, ಹಾನೋಕ ಪ್ರವಾದನೆ ಮಾಡಿದ್ದಾನೆ. ಇದೆಲ್ಲ ವಿಷಯಗಳನ್ನು ಕೇಳಿದವರು ಬಹಳ ಜನ ಇದ್ದಾರೆ. ಇನ್ನು ನೋಹನ ತಂದೆ ಲೆಮೆಕ ಕೂಡ ಭಕ್ತನಾಗಿದ್ದ. ನೋಡಿ, ಇವರೆಲ್ಲ ಭಕ್ತರಾಗಿದ್ದರು. ಆ ಕಾಲದಲ್ಲಿ ಸುವಾರ್ತೆ, ಆ ಕಾಲದ ಥರ ದೇವರ ಕಡೆಗೆ ತಿರುಗಿಕೊಳ್ಳ್ರಿ ಅಂತ ಸುವಾರ್ತೆ ಸಾರುವವರು ಭಾಳ ಜನ ಇದ್ದರು. ಆದರೆ ಆ ಜನ ಅದನ್ನು ಕೇಳಲಿಕ್ಕೆ ಸಿದ್ಧರಾಗ್ತಾ ಇಲ್ಲ. ಏನು ಮಾಡ್ತಾ ಇದ್ದಾರೆ? ಅವಿಧೇಯರಾಗ್ತಾ ಇದ್ದಾರೆ. ಈಗ ನೋಹ ಸುವಾರ್ತೆ ಸಾರ್ತಾ ಇದ್ದಾನೆ, ಹಡಗು ಸಿದ್ಧವಾಗ್ತಾ ಉಂಟು, ಅಥವಾ ನಾವೇ ಸಿದ್ಧವಾಗ್ತಾ ಉಂಟು, ಮಳೆ ಬರ್ತದೆ, ದೊಡ್ಡ ಮಳೆ ಬರ್ತದೆ, ಈ ನಾವೇ ಸಿದ್ಧವಾಗ್ತಾ ಉಂಟು, ನೀವೆಲ್ಲರೂ ಮಾನಸಾಂತರ ಹೊಂದಿಕೊಳ್ಳಿ, ನೀವೆಲ್ಲ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡ್ರಿ, ದೇವರ ಕಡೆಗೆ ತಿರುಗಿಕೊಳ್ಳಿರಿ, ನಾನು ಕಟ್ಟಿಸ್ತಿರುವಂಥ ನಾವೆಯೊಳಗೆ ಬಂದು ಸೇರಿಕೊಳ್ಳಿರಿ. ಈಗ ಜಲಪ್ರಳಯ ಬರುವುದಂತೂ ಖಚಿತ. ಅದಕ್ಕಿಂತ ಹಿಂದೆ ಹನೋಕನ ಕಾಲದಲ್ಲಿ ಪ್ರವಾದನೆ ಮಾಡಿದ್ದಾರೆ. ನೋಡಿ, ಅನೇಕ ಭಕ್ತರುಗಳು ಆ ಕಾಲದಲ್ಲಿ ಬದುಕಿದ್ದವರು ಪ್ರವಾದನೆ ಮಾಡಿದ್ದಾರೆ. ಆದರೆ ಅವಿಧೇಯರಾಗಿದ್ದರು. ಈಗ ಕಡೆ ಚಾನ್ಸ್. ಆಗ ವಿಧೇಯರಾಗಿದ್ದರೆ ನಾವೇ ಒಳಗೆ ಸೇರುವಂಥ ಅವಶ್ಯಕತೆ ಇರಲಿಲ್ಲ, ಭೂಮಿಯೊಳಗೆ ಅವ್ರನ್ನ ದೇವರು ಅದ್ಭುತವಾಗಿ ನಡೆಸ್ತಾ ಇದ್ದರು. ಆದರೆ ಈಗ ಏನಾಗಿದೆ, ಟೈಮ್ ದಾಟಿ ಹೋಗಿದೆ. ಈಗ ನಾವೇ ಕಟ್ಟಿಸ್ತಾ ಇದ್ದಾರೆ. ಈಗ ನೋಹ ಸಾರಿ ಹೇಳ್ತಿದ್ದಾನೆ, ನೀವೆಲ್ಲ ಪಶ್ಚಾತ್ತಾಪ ಪಡಿ, ನಿಮ್ಮ ಪಾಪಕ್ಕಾಗಿ ಪಶ್ಚಾತ್ತಾಪ ಪಡಿ, ದೇವರ ಕಡೆಗೆ ತಿರುಗಿಕೊಳ್ಳಿ, ಬಂದು ನಾವೇ ಒಳಗೆ ಸೇರಿಕೊಳ್ಳಿ. ಆದರೆ ಅವರು ಮತ್ತೆ ಅವಿಧೇಯರಾಗ್ತಾ ಇದ್ದಾರೆ. ನೋಡಿ, ಅವರು ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ನೋಹ ಸುವಾರ್ತೆ ಸಾರ್ತಾ ಇದ್ದಾನೆ. ಆದರೆ ಆ ಜನ ಕೇಳಿ ಮತ್ತೆ ಕೂಡ ಏನಾಗ್ತಾ ಇದ್ದಾರೆ, ಅವಿಧೇಯರಾಗ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನೋಡಿ, ಇದು ಏನು ತೋರಿಸಿಕೊಡ್ತಾ ಇದೆ, ಇದು ಅಂತ್ಯಕಾಲದಲ್ಲಿ ಹೀಗೆ ಇರ್ತದೆ, ಅಥವಾ ಅಂತ್ಯಕಾಲದಲ್ಲಿ ಸುವಾರ್ತೆ ಲೋಕಕ್ಕೆಲ್ಲ ಸಾರಲಾಗ್ತದೆ. ಯೇಸು ಸ್ವಾಮಿ ಹೇಳಿದ್ದಾರೆ 24ನೇ ಅಧ್ಯಾಯ, ಮತ್ತಾಯನ ಸುವಾರ್ತೆ 24ನೇ ಅಧ್ಯಾಯ ಅದರ 14ನೇ ವಾಕ್ಯದಲ್ಲಿ, ಈ ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲ ಜನಾಂಗಗಳಿಗೆ ಸಾಕ್ಷಿಗಾಗಿ ಸಾರಲಾಗುವುದು, ಆಗ ಅಂತ್ಯವು ಬರುವುದು. ಹಾಗಾದರೆ ಸುವಾರ್ತೆಯನ್ನು ಸಾರಿಸ್ತಾನೆ ಇದ್ದಾರೆ. ಆದರೆ ಬಹಳಷ್ಟು ಜನ ಏನಾಗ್ತಾ ಇದ್ದಾರೆ, ಈಗ ಅವಿಧೇಯರಾಗ್ತಾ ಇದ್ದಾರೆ. ನೋಡಿ, TV ಮೂಲಕ, ರೇಡಿಯೋ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕ. ಈಗ ಟಿವಿಗಿಂತ ಹೆಚ್ಚು ಫೇಮಸ್ ಆಗ್ತಾ ಇರುವಂಥದ್ದು ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾಗಳ ಮೂಲಕ ನೋಡಿ, ಎಷ್ಟೆಲ್ಲ ಸೋಷಿಯಲ್ ಮೀಡಿಯಾಗಳಿದ್ದಾವೆ. ಈ ಗೂಗಲ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಇನ್ನು ಟ್ವಿಟ್ಟರ್ ಅಥವಾ ಎಕ್ಸ್ ಇರ್ಬೋದು. ನೋಡಿ, ಅನೇಕ ಅನೇಕ ಪ್ಲಾಟ್ಫಾರ್ಮ್ಗಳಿದ್ದಾವೆ. WhatsApp ಇರ್ಬೋದು. WhatsApp ಒಂದು ಸೋಷಿಯಲ್ ಮೀಡಿಯಾ ಆ್ಯಪ್ ಅಂತ ಹೇಳೋದಕ್ಕಿಂತ ಇದೊಂದು ಮೆಸೇಜಿಂಗ್ ಆ್ಯಪ್, ಅದರ ಮೂಲಕ ಕೂಡ ಬರ್ತದೆ. ಇನ್ನು ಎಷ್ಟೋ ನೂರಾರು ಆ್ಯಪ್ಗಳಿದ್ದಾವೆ, ಅದರ ಮೂಲಕ ಸುವಾರ್ತೆ ಬರ್ತಾ ಉಂಟು. ಇನ್ನು ಬೈಬಲ್ ಸುವಾರ್ತೆ ಸಾರುವಂಥ TV ಚಾನೆಲ್ಗಳ ಆ್ಯಪ್ಗಳಿದ್ದಾವೆ.
ಇನ್ನು ಬೈಬಲಿನ ಆ್ಯಪ್ಗಳಿದ್ದಾವೆ ನೋಡಿ, ಕರಸ್ಪಾಂಡೆನ್ಸ್ ಆಗಿ ಅಥವಾ ಏನಂತ ಹೇಳ್ಬೋದು, ಆನ್ಲೈನ್ ಆಗಿ ಬೈಬಲ್ ಕಲಿಸುವಂಥ ಎಷ್ಟೋ ವ್ಯವಸ್ಥೆಗಳಿದ್ದಾವೆ. ನೇರ ಮನೆಗೆ ಹೋಗಿ ವಾಕ್ಯ ತಿಳಿಸುವಂಥ ಎಷ್ಟೋ ವ್ಯವಸ್ಥೆಗಳಿದ್ದಾವೆ. ಇಷ್ಟೆಲ್ಲ ಇದ್ದರೂ, ಇಷ್ಟೆಲ್ಲ ಕೇಳಿದರೂ ಜನ ಏನು ಮಾಡ್ತಾ ಇದ್ದಾರೆ? ಅವಿಧೇಯರಾಗ್ತಾ ಇದ್ದಾರೆ. ನೋಡಿ, ಇದೊಂದು ಅಂತ್ಯಕಾಲದ ಪ್ರಮುಖವಾದ ಲಕ್ಷಣ ಎಂಬುದಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಇದು ಕಡೆಯ ಕಾಲದ, ಅಂತ್ಯಕಾಲದ ಪ್ರಮುಖವಾದ ಲಕ್ಷಣ. ನೋಡಿ, ಈಗ ಇಲ್ಲಿ ನೋಡ್ತೇವೆ, ಆ ಪೇತ್ರನ 1ನೇ ಪತ್ರಿಕೆ 3ನೇ ಅಧ್ಯಾಯ ಅದರ ಆ 20ನೇ ವಾಕ್ಯದ ಕೊನೆಯ ಭಾಗದಲ್ಲಿ, ಆ ನಾವೆಯೊಳಗೆ ಕೆಲವರು ಅಂದರೆ 8 ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು. ನೋಡಿ, ಆ ನಾವೆಯೊಳಗೆ ಕೆಲವೇ ಜನರು, 8 ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು. ಆ ನೀರು ಅನೇಕರಿಗೆ ಶಿಕ್ಷೆಯ ನೀರಾಗಿದ್ದಾಗ ಇವರಿಗೆ ರಕ್ಷಣೆಯ ನೀರಾಗಿತ್ತು. ಇವರು ಪಾರಾಗುವ ನೀರು. ಅನೇಕರು ಮುಳುಗಿ ಹೋಗುವಂಥ ನೀರು, ಸತ್ತು ಹೋಗುವಂಥ ನೀರಾಗಿರುವಾಗ ಈ 8 ಜನರಿಗೆ ಅದು ಅವರನ್ನು ಪಾರು ಮಾಡುವ ನೀರು, ರಕ್ಷಿಸುವಂಥ ನೀರು, ಹೊಸ ಲೋಕಕ್ಕೆ ನಡೆಸುವಂಥ ನೀರು ಆಗಿತ್ತು. ಈಗ ಅವರೇನು ಮಾಡ್ತಿದ್ದಾರೆ? ಆ ನೀರಿಗೆ ಅನುರೂಪವಾದ ದೀಕ್ಷಾಸ್ನಾನವು ಯೇಸು ಕ್ರಿಸ್ತನ ಪುನರುತ್ಥಾನದ ಮೂಲಕ ಈಗ ನಮ್ಮನ್ನು ರಕ್ಷಿಸುತ್ತದೆ. ಅದು ಮೈಕೊಳೆಯನ್ನು ಹೋಗಲಾಡಿಸುವಂಥದ್ದಲ್ಲ, ಒಳ್ಳೆಯ ಮನಸ್ಸಾಕ್ಷಿ ಬೇಕೆಂದು ದೇವರಿಗೆ ವಿಜ್ಞಾಪಿಸಿಕೊಳ್ಳುವಂಥದ್ದೇ. ಹಾಗಾದರೆ ನೋಹನ ಕಾಲದವರು ಏನಾದರೂ ನಾವೆಯೊಳಗೆ ಸೇರಿಕೊಂಡರು. ಈಗಿನ ಕಾಲದವರು ಏನು ಮಾಡಬೇಕು? ಕ್ರಿಸ್ತನೆಂಬ ನಾವೆಯೊಳಗೆ ಸೇರಿಕೊಳ್ಬೇಕು, ಅಥವಾ ದೇವರ ಸಭೆ ಎಂಬ ನಾವೆಯೊಳಗೆ ಸೇರಿಕೊಳ್ಬೇಕು. ಯೇಸು ಸ್ವಾಮಿ ಹೇಳಿದ್ದಾರೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ. ಇನ್ನು 2 ಕೊರಿಂಥ 5:17 ನೋಡ್ತೇವೆ, ಒಬ್ಬನು ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಕ್ರಿಸ್ತನಲ್ಲಿ ಇದ್ದರೆ ಅಂತ ಹೇಳುವಾಗ ಅದರ ಅರ್ಥ ಕ್ರಿಸ್ತನ ಸಭೆಯೊಳಗೆ ಬಂದಿದ್ದರೆ, ಮಾನಸಾಂತರ ಹೊಂದಿ ದೀಕ್ಷಾಸ್ನಾನ ಮಾಡಿಸಿಕೊಂಡು ಸಭೆಯೊಳಗೆ ಬಂದಿದ್ದರೆ ಅವನೇನಾಗ್ತಾನೆ? ದೇವರ ಮಗು ಆಗ್ತಾನೆ. ಈ ಲೋಕಕ್ಕೆ ದೊಡ್ಡ ಕೇಡು ಬರಲಿಕ್ಕಿದೆ. ನೋಡಿ, ಆ ಕಾಲದಲ್ಲಿ ಆ ನಾವೇ ಕಟ್ತಾ ಇದ್ದಂಥ ಕಾಲದಲ್ಲಿ ಈ ನೋಹ ಹೋಗಿ ಎಲ್ಲ ಕಡೆ ಸುವಾರ್ತೆ ಹೇಳ್ತಿದ್ದಾನೆ. ಈಚೆ ಕೆಲಸ ನಡೀತಾ ಇದೆ, ಆಚೆಗೆ ಸುವಾರ್ತೆ ಸಾರ್ತಾ ಇದ್ದಾನೆ. ಕಟ್ತಾ ಇರುವಂಥ ನಾವೆಯೊಳಗೆ ಬಂದು ಪ್ರವೇಶ ಮಾಡಿ, ಅವ್ರು ಯಾರೂ ಬರಲಿಲ್ಲ, ಅವಿಧೇಯರಾದರು. ಇವತ್ತು ಕೂಡ ದೇವರು ಲೋಕಕ್ಕೆಲ್ಲ ಸುವಾರ್ತೆ ಸಾರಿಸ್ತಾ ಇದ್ದಾರೆ. ನೋಡಿ, ಲೋಕಕ್ಕೆ ಆ ಕಾಲದಲ್ಲಿ ಜಲಪ್ರಳಯ ಬಂದ ಹಾಗೆ ಈ ಕಾಲದಲ್ಲಿ ಶಿಕ್ಷೆ ಬರ್ತದೆ. ಯೇಸು ಕ್ರಿಸ್ತನ ಮರಳಿ ಬರೋಣ ಆಗ್ತದೆ. ನೋಡಿ, ಈ ಕಾಲದಲ್ಲಿ ಯೇಸು ಕ್ರಿಸ್ತನು ಮರಳಿ ಬರುವನು, ಬೇಗ ಬರುವನು ಅಂತ ಹೇಳಿದರೆ ಆ ಕಾಲದಲ್ಲಿ ಮಳೆ ಬೇಗ ಬರ್ತದೆ. ಆಗ ಸಾರ್ತಾ ಇದ್ದಂಥ ಸುವಾರ್ತೆ ಮಳೆ ಬೇಗ ಬರ್ತದೆ, ಮಳೆ ಬೇಗ ಬರ್ತದೆ, ಮಳೆ ಬರ್ತದೆ, ಈ ಲೋಕವನ್ನೆಲ್ಲ ಮುಳುಗಿಸಿ ಬಿಡ್ತದೆ. ಹಾಗಾಗಿ ಮಾನಸಾಂತರ ಹೊಂದ್ಕೊಳ್ಳಿ, ಇಲ್ಲಿ ಕಟ್ತಾ ಇದ್ದಾನಲ್ಲ ಈ ನಾವೆಯೊಳಗೆ ನೀವು ಸೇರಿಕೊಳ್ಳಿರಿ. ನೋಡಿ, ಮಳೆ ಬೇಗ ಬರ್ತಾ ಉಂಟು, ನೀವು ನಾವೆಯೊಳಗೆ ಸೇರಿಕೊಳ್ಳ್ರಿ. ಈಗ ಸುವಾರ್ತೆ ಏನು ಅಂತ ಹೇಳಿದರೆ ಇದೇ ರೀತಿಯಲ್ಲಿ ಈಗ ಯೇಸು ಕ್ರಿಸ್ತರು ಬೇಗ ಬರ್ತಾ ಇದ್ದಾರೆ, ಹಾಗಾಗಿ ನೀವು ದೇವರ ಸಭೆಯೊಳಗೆ ಸೇರಿಕೊಳ್ಳಿರಿ, ಮಾನಸಾಂತರ ಹೊಂದಿರಿ, ಪಶ್ಚಾತ್ತಾಪ ಪಡ್ರಿ. ಆ ಕಾಲದಲ್ಲಿ ಕೂಡ ಮಾನಸಾಂತರ ಹೊಂದಿರಿ, ಪಶ್ಚಾತ್ತಾಪ ಪಡಿರಿ ಇತ್ತು. ಈ ಕಾಲದಲ್ಲಿ ಕೂಡ ಮಾನಸಾಂತರ ಹೊಂದಿರಿ, ಪಶ್ಚಾತ್ತಾಪ ಪಡ್ರಿ, ಯೇಸು ಕ್ರಿಸ್ತನ ಮೂಲಕ ರಕ್ಷಣೆ ಹೊಂದಿರಿ, ನಾವೇ ಒಳಗೆ ಸೇರಿಕೊಳ್ಳ್ರಿ, ಆತ ಬೇಗ ಬರುವನಾಗಿದ್ದಾನೆ ಎಂಬುದಾಗಿ. ಮಳೆ ಬೇಗ ಬರ್ತದೆ ಅಂತ ಹೇಳಿದರೆ ಅವರಂದ್ರು ಬಂದಿಲ್ಲ, ಬರುವುದಿಲ್ಲ, ನಾವು ನಂಬುವುದಿಲ್ಲ. ಈಗ ಯೇಸು ಸ್ವಾಮಿ ಬೇಗ ಬರ್ತಾರೆ ಅಂತ ಹೇಳಿದರೆ ಕೂಡ ಜನ ಹೇಳೋರಾಗಿದ್ದಾರೆ, ಯೇಸು ಸ್ವಾಮಿ ಇನ್ನೂ ಬಂದಿಲ್ಲ, ಯೇಸು ಸ್ವಾಮಿ ಬರುವುದಿಲ್ಲ, ಯೇಸು ಸ್ವಾಮಿ ಬರ್ತಾರೆ ಅಂತ ನಾವು ನಂಬುವುದಿಲ್ಲ.
ಅಷ್ಟು ನನ್ನ ಒಂದು ಪ್ರಶ್ನೆ, ಆ ಕಾಲದಲ್ಲಿ ಕೂಡ ಸುವಾರ್ತೆ ಸಾರ್ತಾ ಇದ್ದರು, ಎಲ್ಲ ಆಗ್ತಾ ಇತ್ತು. ಈ ಕಾಲದಲ್ಲಿ ಕೂಡ ಸುವಾರ್ತೆ ಸಾರ್ತದೆ, ಅಂತ್ಯಕ ಬರ್ತಾ ಇದೆ, ಸುಗದ ಅಂತ್ಯ ಆಗ್ತಾ ಇದೆ, ಯೇಸು ಸ್ವಾಮಿ ಬರ್ತಾ ಇದ್ದಾರೆ. ಇಷ್ಟೆಲ್ಲ ಸಾರಿದ್ರು ಯಾಕೆ ಅವಿಧೇಯತ್ವ?
ನೋಡಿ, ಯಾಕೆ ಅಂತ ಹೇಳಿದರೆ ದೇವರ ವಾಕ್ಯದಲ್ಲಿ ಇದಕ್ಕೆ ಬಹಳ ಡಿಟೇಲ್ ಆಗಿ ನಮಗೆ ಉತ್ತರ ಕೊಡ್ಬೋದು, ಆದರೆ ಚುಟುಕಾಗಿ ಹೇಳ್ತೇನೆ. ದೇವರ ವಾಕ್ಯ ಹೇಳ್ತದೆ, ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯನ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನು ಹೆಚ್ಚಾಗಿ ಪ್ರೀತಿಸಿದರು. ಯಾಕೆ ಅವಿಧೇಯರಾಗ್ತಾ ಇದ್ದಾರೆ? ಅವರಿಗೆ ಪಾಪ ಮಾಡಬೇಕು, ತಾನು ಮಾಡುವ ಪಾಪಕ್ಕಾಗಿ ಪಶ್ಚಾತ್ತಾಪ ಪಟ್ಟು ದೇವರ ಕಡೆ ತಿರುಗಿಕೊಳ್ಳಲಿಕ್ಕೆ ಮನಸ್ಸಿಲ್ಲ. ಒಂದು ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಈ ಜನರ ಹೃದಯವು ಕೊಬ್ಬಿತು, ಇವರ ಕಣ್ಣು ಕುರುಡಾಗಿದೆ ಅಥವಾ ಕಣ್ಣು ಕಾಣುವುದಿಲ್ಲ ಮತ್ತು ಇವರ ಕಿವಿ ಕೇಳಿಸುವುದಿಲ್ಲ, ಹೃದಯ ಕೊಬ್ಬಿದೆ. ಇವರು ನನ್ನ ಕಡೆಗೆ ತಿರುಗಿಕೊಂಡು ಸ್ವಸ್ಥತೆಯನ್ನು ಹೇಗೂ ಹೊಂದಿಕೊಳ್ಳಬಾರದೆಂದು ನಿರ್ಧಾರ ಮಾಡಿಕೊಂಡಿದ್ದಾರೆ. ನಾವು ದೇವರ ಕಡೆಗೆ ಮಾತ್ರ ಬರುವುದಿಲ್ಲ. ಈಗ ನೋಡಿ, ಭಾಳ ಜನಕ್ಕೆ ಕೇಳಿದರೆ ಹೇಳ್ತಾರೆ, ಇಲ್ಲ ಇಲ್ಲ, ಅದೆಲ್ಲ ನಮಗೆ ಫಾಲೋ ಮಾಡಲಿಕ್ಕೆ ಆಗೋದಿಲ್ಲ, ಭಾಳ ಸ್ಟ್ರಿಕ್ಟ್ ಆದಂಥ ನಿಯಮಗಳು. ನೋಡಿ, ಯೇಸು ಸ್ವಾಮಿ ಭೂಮಿಯಲ್ಲಿ ಸುವಾರ್ತೆ ಹೇಳ್ತಿದ್ದಂಥ ಕಾಲದಲ್ಲಿ ಕೂಡ ತುಂಬ ಜನ ಹೇಳ್ತಿದ್ರು, ಇದು ಕಠಿಣವಾದ ಮಾತು, ಇದನ್ನು ಅನುಸರಿಸಲಿಕ್ಕೆ ಯಾರಿಂದ ಆದೀತು, ಇದು ಬಹಳ ಸುಲಭವಾದ ಮಾತು, ಉಳಿದ ಎಲ್ಲ ಲೋಕದ ಬೋಧನೆಗಳಿಗಿಂತ ಇದು ಸುಲಭವಾದ ಮಾತು. ಯೇಸುವೆ, ನಾನೊಬ್ಬ ಪಾಪಿ, ನನ್ನ ಪಾಪಗಳನ್ನು ಕ್ಷಮಿಸು. ಆದರೆ ಒಪ್ಕೊಳ್ಳಿಕ್ಕೆ ಸಿದ್ಧರಿಲ್ಲ. ನಾನು ಪಾಪಿ ಅಂತ ಒಪ್ಕೊಳ್ಳಿಕ್ಕೆ ಭಾಳ ಜನ ಸಿದ್ಧರಿಲ್ಲ. ನೋಡಿ, ಇನ್ನು ಯೇಸುವೆ, ನಿನ್ನ ರಕ್ತದಿಂದ ನನ್ನನ್ನು ತೊಳೆದು ಶುದ್ಧೀಕರಿಸು, ನನಗಾಗಿ ಸತ್ತಿದ್ದಿ, ನನಗಾಗಿ ಸಮಾಧಿಯಾಗಿದ್ದಿ, ನಾನು ನಂಬ್ತೇನೆ ಸ್ವಾಮಿ, ನನ್ನನ್ನು ತೊಳೆದು ಶುದ್ಧೀಕರಿಸು. ಓ ಯೇಸು ಸ್ವಾಮಿ ಶಿಲುಬೆ ಮೇಲೆ ಸತ್ತಿದ್ದಾರೆ, ಪುನರುತ್ಥಾನ ಹೊಂದಿ ಎದ್ದಿದ್ದಾರೆ, ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆದರೆ ಅವ್ರು ಮಾಡುವಂಥ ಆಚರಣೆಗಳು ಎಷ್ಟೋ ತಪ್ಪಾದ ಆಚರಣೆಗಳನ್ನು ಮಾಡೋರಾಗಿದ್ದಾರೆ. ಯಾವ ಲಾಜಿಕ್ ಇಲ್ಲದಂಥ, ಯಾವ ಒಂದು ಯುಕ್ತಿಗೆ ನಿಲುಕದಂಥ ಅಥವಾ ಯಾವ ಒಂದು ಯುಕ್ತಿಯೊಂದಿಗೆ ಮ್ಯಾಚ್ ಆಗದಂಥ ರೀತಿಯಲ್ಲಿ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಸತ್ಯದೇವರ ವಿಷಯ ಬರುವಂಥ ಸಮಯದಲ್ಲಿ ಅದನ್ನು ನಂಬಲಿಕ್ಕೆ ಅವರಿಗೆ ಆಗುವುದಿಲ್ಲ. ಒಂದು, ಅವರಿಗೆ ಅಹಂಕಾರ ಇರ್ತದೆ. ಎರಡು, ನಂಬಲಿಕ್ಕೆ ಆಗಲ್ಲ, ದೇವರ ಮುಂದೆ ಒಪ್ಪಿಸ್ಕೊಳ್ಳಿಕ್ಕೆ ಸಿದ್ಧರಿರುವುದಿಲ್ಲ, ತಗ್ಗಿಸ್ಲಿಕ್ಕೆ ಸಿದ್ಧರಿರುವುದಿಲ್ಲ. ಈ ಕಾರಣದಿಂದ ಅವರು ನಂಬ್ತಾ ಇಲ್ಲ ಅಥವಾ ಅವಿಧೇಯರಾಗ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಇದ್ದೇವೆ. ದೇವನಾಮಕ್ಕೆ ಸ್ತೋತ್ರ. ಆ ಕಾಲದವರು ಏನು ಮಾಡಿದ್ದಾರೆ? ನೋಹನು ಸಾರಿದ ಸುವಾರ್ತೆಯನ್ನು ಕೇಳಿ ಯಾರೂ ಕೂಡ ದೇವರು ಹೇಳಿದಂಥ ಅಥವಾ ಕಟ್ತಾ ಇದ್ದಂಥ ನಾವೇ ಒಳಗೆ ಬರಲಿಲ್ಲ. ಆದರೆ ಹಾಗೆ ಕೊನೆಗೇನಾಯಿತು, ಆ 8 ಜನ, ನೋಹನ ಹೆಂಡತಿ, 3 ಮಕ್ಕಳು ಮತ್ತು ಅವರ ಹೆಂಡತಿಯರು ಮಾತ್ರ ನಾವೆಯೊಳಗೆ ಸೇರಿಕೊಂಡರು. ಮತ್ತು ಮೃಗಗಳಲ್ಲಿ ಕೂಡ ಎರಡೆರಡು ಎರಡೆರಡು ಈ ರೀತಿಯಾಗಿ ನಾವೆಯೊಳಗೆ ಸೇರಿಕೊಂಡಿತ್ತು. ಅವರೆಲ್ಲ ಪಾರಾದರು ಎಂಬುದಾಗಿ. ಈಗ ಸಭೆ ಸಿದ್ಧವಾಗಿದೆ. ಇದು ಸುಪ್ರಸನ್ನತೆಯ ಕಾಲ. ದೇವರ ವಾಕ್ಯ ಹೇಳ್ತದೆ, 2 ಕೊರಿಂಥಿಯ 6ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ನೋಡ್ತೇವೆ, ಇದು ಸುಪ್ರಸನ್ನತೆಯ ಕಾಲ, ಇದೇ ರಕ್ಷಣೆಯ ದಿನ.
ಈಗ ಯೆಹೋವನು ಸಿಕ್ಕುವ ಕಾಲ, ದೇವರು ಸಿಕ್ಕುವ ಕಾಲ, ಈಗ ಯೇಸು ಸ್ವಾಮಿ ನಮ್ಮ ಹತ್ತಿರದಲ್ಲಿರುವ ಕಾಲ. ಈಗ ಪಾಪಕ್ಕಾಗಿ ಪಶ್ಚಾತ್ತಾಪಟ್ಟು ಕರ್ತನನ್ನು ಸ್ವೀಕಾರ ಮಾಡಿದರೆ ನಮಗೆ ರಕ್ಷಣೆ ಸಿಗ್ತದೆ. ನಾವು ನಾವೇ ಒಳಗೆ ಸೇರಿಕೊಳ್ತೇವೆ, ಆತ್ಮಿಕ ನಾವೇ ಕ್ರಿಸ್ತನಲ್ಲಿ ಅಥವಾ ದೇವರ ಸಭೆಯಲ್ಲಿ ಸೇರಿಕೊಳ್ತೇವೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಬಹಳ ಸ್ಪಷ್ಟವಾಗಿ ನಾವು ನೋಡುವಂಥವರಾಗಿದ್ದೇವೆ. ಆಗ ನೋಹ ಸಾರಿದರೆ ಯಾರೂ ನಂಬಲಿಲ್ಲ, ನಂಬಿದವರು ನಾವೇ ಒಳಗೆ ಸೇರಿಕೊಂಡರು. ಆ ನಾವೆಯೊಳಗೆ ಸೇರಿಕೊಂಡಿದ್ದು ಮತ್ತು ಅವರು ಹೊಸ ಲೋಕಕ್ಕೆ ಬಂದಿದ್ದು ದೀಕ್ಷಾಸ್ನಾನ ಮಾಡಿಸಿಕೊಂಡಿದ್ದಕ್ಕೆ ಸಮಾನ. ಈ ಕಾಲದಲ್ಲಿ ನಂಬಿ ದೇವರ ಕಡೆಗೆ ತಿರುಗಿಕೊಳ್ಳಿ. ವಾಕ್ಯ ಏನು ಹೇಳುತ್ತೆ? ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಒಂದು, ನಂಬದೆ ಹೋಗುವವನು ದಂಡನೆಗೆ ಗುರಿಯಾಗುವನು. ಈ ಕಾಲದಲ್ಲಿ ನೋಡಿ, ನಮಗೆ ಲೂಕನ ಸುವಾರ್ತೆ 7ನೇ ಅಧ್ಯಾಯ 29-30ನೇ ವಾಕ್ಯದಲ್ಲಿ ನೋಡ್ತೇವೆ. ಆ ಕಾಲದಲ್ಲಿ ಇದ್ದಂಥ ಧರ್ಮೋಪದೇಶಕರು, ಶಾಸ್ತ್ರಿಗಳು, ಪರಿಸಾಯರು ಮುಂತಾದ ಅನೇಕರು ದೀಕ್ಷಾಸ್ನಾನ ತೆಗೆದುಕೊಳ್ಳದೆ ಹೋದದ್ರಿಂದ ತಮ್ಮ ಕುರಿತಾಗಿದ್ದಂಥ ದೇವರ ಚಿತ್ತವನ್ನು ಅವರು ಏನು ಮಾಡಿದರು? ನಿರಾಕರಿಸಿದರು ಎಂಬುದು. ಹಾಗೆಯೇ ಈ ಕಾಲದಲ್ಲಿ ಕೂಡ ತಮ್ಮ ಕುರಿತಾಗಿರುವಂಥ ದೇವರ ಚಿತ್ತವನ್ನು ನಿರಾಕರಿಸುವಂಥವರಾಗಿದ್ದಾರೆ ಎಂಬುದಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಆ ವಿಧೇಯತ್ವದ ಆತ್ಮ ಬಹಳ ಬಲವಾಗಿ ಕಾರ್ಯ ಮಾಡ್ತಾರೆ. ಸುವಾರ್ತೆ ಎಲ್ಲರಿಗೆ ದೇವರು ತಲುಪಿಸ್ತಾ ಇದ್ದಾನೆ, ಸುವಾರ್ತೆ ಎಲ್ಲರ ಮನೆಗೆ ದೇವರು ತಲುಪಿಸ್ತಾ ಇದ್ದಾನೆ, ಸುವಾರ್ತೆ ಎಲ್ಲರ ಹೃದಯಕ್ಕೆ ದೇವರು ಮುಟ್ಟಿಸ್ತಾ ಇದ್ದಾನೆ, ಸುವಾರ್ತೆಯ ವಾಕ್ಯದ ಬೀಜವನ್ನು ದೇವರು ಎಲ್ಲ ಕಡೆ ಬಿತ್ತಿಸ್ತಾ ಇದ್ದಾರೆ. ಸಾರುವವರು ಲೋಕದ ಕಟ್ಟ ಕಡೆಯವರೆಗೆ ಸಾರಿದ್ದಾರೆ ಎಂಬುದಾಗಿ, ಕೇಳಿಸಲಿಲ್ಲವೋ ಎಂಬುದಾಗಿ ಇಲ್ಲ, ಕೇಳಿಸ್ತಾ ಉಂಟು, ಎಲ್ಲರಿಗೂ ಕೇಳಿಸ್ತಾ ಉಂಟು. ಆದರೆ ಹೃದಯ ಗಟ್ಟಿ ಮಾಡ್ಕೊಂಡು ಬಿಟ್ಟಿದ್ದಾರೆ, ಕಣ್ಣು ಕುರುಡು ಮಾಡ್ಕೊಂಡು ಬಿಟ್ಟಿದ್ದಾರೆ, ಕಿವಿ ಕಿವುಡು ಮಾಡ್ಕೊಂಡು ಬಿಟ್ಟಿದ್ದಾರೆ, ದೇವರ ಕಡೆ ತಿರುಗಿಕೊಂಡು ರಕ್ಷಣೆ ಹೊಂದಬಾರದೆಂಬುದಾಗಿ. ನೋಹ ಸುವಾರ್ತೆ ಸಾರಿದ, ಯಾರೂ ನಂಬಲಿಲ್ಲ. ದೇವರು ದೀರ್ಘಶಾಂತಿಯಿಂದ ಕಾದಿದ್ದರು. ಈಗಲೂ ಕೂಡ ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾರೆ. ಪೇತ್ರ ಕೇಳ್ತಿದ್ದಾನೆ, ಹಾಗಾದರೆ ಯೇಸು ಸ್ವಾಮಿ ಬರಲಿಕ್ಕೆ ತಡ ಮಾಡ್ತಾ ಇದ್ದಾರೆ. ಇಲ್ಲ, ತಡ ಮಾಡ್ತಾ ಇಲ್ಲ, ಅವರು ದೀರ್ಘಶಾಂತಿಯಿಂದ ಕಾದಿದ್ದಾರೆ, ಎಲ್ಲರೂ ರಕ್ಷಣೆ ಹೊಂದಬೇಕು ಎಂಬುದಾಗಿ. ಹಾಗಾಗಿ ಈ ಅವಿಧೇಯತ್ವ ಅನ್ನುವಂಥದ್ದು ಆ ಕಾಲದಲ್ಲಿ, ನೋಹನ ಕಾಲದಲ್ಲಿ ಇತ್ತು. ಈಗ ಕೂಡ ಅದು ಬಹಳ ಪ್ರಬಲವಾಗಿ ನೋಡ್ತಾ ಇದ್ದು. ಆಗ ನಾವೇ ಇತ್ತು, ಈಗ ಸಭೆ ಉಂಟು. ಆಗ ಮಾನಸಾಂತರ ಹೊಂದಿ ನಾವೇ ಒಳಗೆ ಸೇರಬೇಕಾಗಿತ್ತು, ಜಲಪ್ರಳಯದಿಂದ ಪಾರಾಗ್ತಾ ಇದ್ದರು. ಈಗ ಮಾನಸಾಂತರ ಹೊಂದಿ ಕ್ರಿಸ್ತನಲ್ಲಿ ಸೇರಿಕೊಂಡ್ರೆ ಅಥವಾ ಸಭೆಯೊಳಗೆ ಬಂದರೆ ಬರಲಿರುವ ಕೋಪದಿಂದ ತಪ್ಪಿಸಿಕೊಂಡು ದೇವರಾಜ್ಯದಲ್ಲಿ ಸೇರುವವರಾಗಿರುತ್ತಾರೆ.
ಪ್ರೀತಿಯ ವೀಕ್ಷಕರೇ, ಸೇವಕರು ಹೇಳಿದ ಹಾಗೆ ನೋಹನ ಕಾಲಗಳಲ್ಲಿ ಅವಿಧೇಯತ್ವ ಬಲವಾಗಿ ಕಾರ್ಯ ಮಾಡಿದ ಹಾಗೆ ಈ ದಿನಗಳಲ್ಲಿ ಕೂಡ ಅವಿಧೇಯತ್ವ ಪ್ರತಿ ಮನುಷ್ಯರೊಳಗೆ ಸುವಾರ್ತೆಗೆ ವಿರುದ್ಧವಾಗಿ, ದೇವರಿಗೆ ವಿರುದ್ಧವಾಗಿ ಕಾರ್ಯ ಮಾಡ್ತಾ ಇದೆ. ಆದ್ದರಿಂದ ನಾನು ಕೇಳುವಂಥ ಪ್ರೀತಿಯ ದೇವಜನರೇ, ಕ್ರಿಸ್ತನ ಬರೋಣ ಹತ್ತಿರವಾಗಿದೆ. ವಿಧೇಯರಾಗೋಣ, ವಾಕ್ಯವನ್ನು ಕೇಳೋಣ, ಸುವಾರ್ತೆಯನ್ನು ಅಂಗೀಕರಿಸೋಣ, ಕ್ರಿಸ್ತನ ಮಾರ್ಗದಲ್ಲಿ ನಾವು ಬರೋಣ. ರಕ್ಷಣೆಯಲ್ಲಿದ್ದವರು ಕೂಡ ವಾಕ್ಯದ ಪ್ರಕಾರವಾದ ವಿಧೇಯತ್ವದ ಜೀವಿತ ನಡೆಸೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ಅವಿಧೇಯತ್ವದ ಕುರಿತಾಗಿ ತಿಳಿಸಿದಂಥ ದೇವಸೇವಕರಿಗೆ aasare TV ಬರೋದ ವಂದನೆಗಳು. Praise the Lord.
Praise the Lord.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.